ಸ್ನೇಹಿತರ ನಮಸ್ಕಾರ. ಈ ಬಣ್ಣದ ಲೋಕದಲ್ಲಿ ಗಾಳಿ ಸುದ್ದಿಗಳಿಗೆ ಬರವೇ ಇರೋದಿಲ್ಲ. ಒಂದಾದ್ಮೇಲೊಂದು ಗಾಳಿ ಸುದ್ದಿಗಳು ಒಬ್ಬೊಬ್ಬ ಕಲಾವಿದರನ್ನು ಕೂಡ ಆವರಿಸಿಕೊಂಡು ಬಿಡ್ತವೆ. ಅದೇ ರೀತಿ ಒಬ್ಬೊಬ್ಬರು ಕಲಾವಿದರ ಬಗ್ಗೆನೂ ಕೂಡ ಬರುವಂಥ ಸುದ್ದಿಗಳು ಸತ್ಯನಾ ಸುಳ್ಳ, ಅದರ ಸತ್ಯಾಸತ್ಯತೆ ಏನು, ಇದ್ಯಾವುದು ಕೂಡ ಗೊತ್ತಾಗೋದೇ ಇಲ್ಲ. ಅದು ಗೊತ್ತಾಗುವಾಗ ಕಾಲವು ಕೂಡ ಮಿಂಚಿ ಹೋಗಿರುತ್ತೆ. ಅದೇ ರೀತಿ ಸಿನಿಮಾ ರಂಗಕ್ಕೆ ಕಾಲಿಟ್ಟ ಮೇಲೆ ಈ ಗಾಳಿ ಸುದ್ದಿಗಳ ಹೊಡೆತವನ್ನು ಅನುಭವಿಸಲೇಬೇಕಾದಂಥ ಪರಿಸ್ಥಿತಿ ಎಲ್ಲರಲ್ಲೂ ಕೂಡ ಇದೆ. ಅದು ಕನ್ನಡ ಸಿನಿಮಾ ರಂಗ ಅಂತಲ್ಲ, ತಮಿಳ್ ಅಂತಲ್ಲ, ತೆಲುಗು ಅಂತಲ್ಲ, ಮಲಯಾಳಂ ಅಂತಲ್ಲ, ಹಿಂದಿ ಅಂತಲ್ಲ, ಅಥವಾ ಬೇರೆ ಇನ್ಯಾವುದೇ ಭಾಷೆ ಅಂತನೂ ಕೂಡ ಅಲ್ಲ. ಎಲ್ಲ ಭಾಷೆಯಲ್ಲೂ ಕೂಡ ಇಂತಹ ಗಾಳಿ ಸುದ್ದಿಗಳು ಹರಿದಾಡೋದು ಕಾಮನ್. ಒಬ್ಬ ನಟಿ ಯಾರೋ ಜೊತೆಗೋ ಸುತ್ತಾಡ್ತಿದ್ದಾರೆ ಅಂತ ಹೇಳಿದ್ರೆ ಅವರ ನಡುವೆ ಸಂಬಂಧ ಇದೆ ಅನ್ನುವಂಥ ಅನುಮಾನ ಸೃಷ್ಟಿಯಾಗೋದು ಕೂಡ ಸಹಜ ಮತ್ತು ಸ್ವಾಭಾವಿಕ. ಅದೇ ರೀತಿ ಈಗ ಇಂತಹದ್ದೇ ಒಂದು ಸುದ್ದಿಯ ಕೂಪಕ್ಕೆ ಬಿದ್ದಿದ್ದಾರೆ ಪ್ರಖ್ಯಾತ ನಟಿ ಆಗಿರುವಂತಹ Sai Pallavi ಅವರು. Sai Pallavi ತನ್ನ ನ್ಯಾಚುರಲ್ ಬ್ಯೂಟಿಯ ಮೂಲಕ, ತನ್ನ ನ್ಯಾಚುರಲ್ ಅಭಿನಯದ ಮೂಲಕ ಸಾವಿರಾರು ಲಕ್ಷಾಂತರ ಅಭಿಮಾನಿಗಳನ್ನು ಪಡೆದಿರುವಂತಹ ಸುರಸುಂದರಾಂಗಿ. ಇಂತಹ Sai Pallavi ಗೂ ಕೂಡ ಈಗ ಇಂಥದ್ದೇ ಒಂದು ಗಾಸಿಪ್ನ ಸುದ್ದಿ ಅಂಟಿಕೊಂಡಿದೆ. ಅದು ಕೂಡ ಸಾಮಾನ್ಯವಾದಂಥ ಸುದ್ದಿ ಅಲ್ಲ, ಆಕೆಯ ಡೇಟಿಂಗ್ ವಿಚಾರವಾಗಿ ಹರಿದಾಡ್ತಿರುವಂಥ ಸುದ್ದಿ. ಸೋಷಿಯಲ್ ಮೀಡಿಯಾದಲ್ಲಿ ನೀವು Sai Pallavi ಅಂತ ಹೇಳಿ ಸರ್ಚ್ ಮಾಡಿ ಸ್ಕ್ರಾಲ್ ಮಾಡಿದ್ರೆ ರೀಸೆಂಟ್ ಪೋಸ್ಟ್ಗಳೆಲ್ಲವೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಇರ್ತದೆ. ಅದರಲ್ಲೂ ಕೂಡ ವಿಚಿತ್ರ ಮತ್ತು ವಿಶೇಷ ಏನು ಅಂತ ಹೇಳಿದ್ರೆ, ಒಬ್ಬ ಮದುವೆ ಆದಂಥ ಗಂಡಸಿನ ಜೊತೆಗೆ Sai Pallavi dating ಮಾಡ್ತಿದ್ದಾರಂತೆ ಎನ್ನುವಂಥ ಸುದ್ದಿ ಹರಿದಾಡ್ತಿದೆ. ಹಾಗಾದ್ರೆ ಇದು ಸತ್ಯನಾ? ಇದರ ಸತ್ಯಾಸತ್ಯತೆ ಏನು? ಇದರ ನಿಜವಾದಂತಹ ವಿಚಾರ ಏನು? ಹೀಗೆ ಒಂದು ಸುದ್ದಿ ಹರಿದಾಡೋದಕ್ಕೆ ಕಾರಣವಾದಂಥ ಅಂಶಗಳು ಏನು? ಹಾಗೇನೆ ಆ ಮದುವೆ ಆದಂತಹ, ಮದುವೆ ಆಗಿ ಮಕ್ಕಳಿರುವಂತಹ ಆ ನಟನಾದರೂ ಯಾರು? ಇವೆಲ್ಲದರ ಬಗ್ಗೆನೂ ಕೂಡ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇಲ್ಲಿ Sai Pallavi ಎನ್ನುವಂಥ ಹೆಸರನ್ನ ಕೇಳದೇ ಇರುವಂತಹ ಸಿನಿಮಾ ಅಭಿಮಾನಿಗಳೇ ಕಡಿಮೆ ಅಂತೇಳಿ ಅನಿಸುತ್ತೆ. ಕನ್ನಡದಲ್ಲಿ ಹೆಚ್ಚು ಪ್ರಖ್ಯಾತಿಯನ್ನು ಪಡೆದಿರುವಂತಹ ಈ ನಟಿಗೆ ಕನ್ನಡಕ್ಕೂ ಮತ್ತು ಈಕೆಗೂ ಒಂದು ವಿಶೇಷವಾದಂಥ ನಂಟಿದೆ. ಕಾರಣ, ಈಕೆ ದಕ್ಷಿಣ ಭಾರತದ ನಟಿ. Sai Pallavi ಕರ್ನಾಟಕ ಮೂಲದವರೇ. ಅವರು ಮಾತನಾಡುವಂತಹ ಭಾಷೆಗೂ ಮತ್ತು ಕನ್ನಡಕ್ಕೂ ಒಂದು ರೀತಿಯಾದಂತಹ ಸಂಬಂಧ ಇದೆ. ಕಾರಣ, ಅವರ ಭಾಷೆಗೂ ಮತ್ತು ಕೊಡಗಿನ ಭಾಷೆಗೂ ಒಂದು ರೀತಿಯಾದಂತಹ ಲಿಂಕ್ ಇದೆ. ಸೊ that Sai Pallavi ಗೂ ಕರ್ನಾಟಕಕ್ಕೂ ಕೂಡ ವಿಶೇಷವಾದಂಥ ನಂಟಿದೆ. ಸೊ that ಕರ್ನಾಟಕದಲ್ಲಿ Sai Pallavi ಗೆ ಹೆಚ್ಚು ಅಭಿಮಾನಿಗಳು ಇದ್ದಾರೆ. ಅದರಲ್ಲೂ ಕೂಡ ದಕ್ಷಿಣ ಭಾರತದಲ್ಲಿ ಅತ್ಯಂತ ಜನಪ್ರಿಯ ನಟಿ ಮತ್ತು ನ್ಯಾಚುರಲ್ ನಟಿ ಅಂತಲೂ ಕೂಡ ಕರೆಸ್ಕೊಳ್ಳುವಂಥ Sai Pallavi ಗೆ ಸಿನಿಮಾಗಳು ಕಾಯ್ತಾ ಕೂತಿರ್ತವೆ. ಯಾಕಂತ ಹೇಳಿದ್ರೆ, ಈಕೆ ಒಂದು ಸಿನಿಮಾವನ್ನು ಆಯ್ಕೆ ಮಾಡಿದ್ಲು ಅಂತ ಹೇಳಿದ್ರೆ ಆ ಸಿನಿಮಾ ಮಿನಿಮಮ್ ಕಲೆಕ್ಷನ್ ಮಾಡೋದ್ರಲ್ಲಿ ಅನುಮಾನನೇ ಇಲ್ಲ. ಜೊತೆಗೆ ನಟನೆಯಲ್ಲೂ ಮತ್ತು ನ್ಯಾಚುರಲ್ ಸೌಂದರ್ಯದಲ್ಲೂ ಕೂಡ ಈಕೆ ಟಾಪ್ನಲ್ಲಿ ಇರುವಂಥ ನಟಿ ಅಂತಲೇ ಹೇಳ್ಬೋದು. ಬಣ್ಣದ ಮೋಹಕ್ಕೆ ಹೆಚ್ಚು ಬಲಿಯಾಗದಂಥ ನಟಿಯೂ ಕೂಡ ಈಕೆ ಅಂತಲೂ ಕೂಡ ಹೇಳ್ಬೋದು.
ಅದರಲ್ಲೂ ಕೂಡ ಮಲಯಾಳಂನ ಜನಪ್ರಿಯ ಸಿನಿಮಾ ಪ್ರೇಮಂ ಮೂಲಕ ಹುಡುಗರ ಪಾಲಿಗೆ ಡ್ರೀಮ್ ಗರ್ಲ್ ಆಗಿರುವಂಥ Sai Pallavi ಈಗ ಸ್ಟಾರ್ ನಟಿಯಾಗಿ ಬೆಳೆದು ನಿಂತಿದ್ದಾರೆ. ಆದರೆ ಆ ಸಿಂಪಲ್ ಸಿಟಿಯನ್ನು ಎಲ್ಲೂ ಕೂಡ ಮರೆತಿಲ್ಲ ಅನ್ನೋದನ್ನು ಕೂಡ ಗಮನಿಸಬೇಕು. ಮಲಯಾಳಂ ಚಿತ್ರರಂಗದಿಂದ ವೃತ್ತಿ ಬದುಕನ್ನು ಆರಂಭ ಮಾಡಿದ್ರೂ ಕೂಡ ಕನ್ನಡ ಬಿಟ್ಟು ದಕ್ಷಿಣ ಭಾರತದ 3 ಪ್ರಮುಖ ಭಾಷೆಗಳ ಸಿನಿಮಾಗಳಲ್ಲೂ ಕೂಡ ನಟಿಸಿದ್ರೂ ಕೂಡ ಗಾರ್ಗಿ ಎನ್ನುವಂತಹ ಸಿನಿಮಾ ಕನ್ನಡದಲ್ಲಿ ಕನ್ನಡದ ವರ್ಷನ್ಗೆ ತಾನೇ ಡಬ್ ಮಾಡಿಯೂ ಕನ್ನಡದಲ್ಲೂ ಕೂಡ ಹೆಚ್ಚಿನ ಪ್ರೀತಿಯನ್ನು ಗಳಿಸಿಕೊಟ್ಟಿತ್ತು ಕೂಡ ಈಕೆಗೆ ಇದೆ ಅನ್ನೋದು ಈಗ ಇತಿಹಾಸ. ಸದ್ಯ ಈ ನಟಿ ಮದುವೆಯಾಗಿ ಮಕ್ಕಳಿರುವಂತಹ ಸಹ ನಟನೊಂದಿಗೆ ಡೇಟಿಂಗ್ ಮಾಡ್ತಾ ಇದ್ದಾರೆ ಅನ್ನುವಂಥ ಸುದ್ದಿ ಯಾರೋ ಹಬ್ಬಿಸಿ ಬಿಟ್ಟಿದ್ದಾರೆ. ಇದು ಭಾರಿ ಹಲ್ಚಲನ್ನು ಎಬ್ಬಿಸಿದೆ ಸೋಷಿಯಲ್ ಮೀಡಿಯಾದಲ್ಲಿ. ನಾನು ಈಗಾಗಲೇ ಹೇಳಿದಂತೆ ಸೋಷಿಯಲ್ ಮೀಡಿಯಾದಲ್ಲಿ ನೀವು Sai Pallavi ಅಂತ ಹೇಳ್ಬಿಟ್ಟು ಸರ್ಚ್ ಕೊಟ್ಟು ರೀಸೆಂಟ್ ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡಿದ್ರೆ ನಿಮಗೆ ಇಂತಹದ್ದೇ ಪೋಸ್ಟ್ಗಳು ಸಿಗ್ತಾ ಹೋಗ್ತದೆ. ಸಾಯಿ ಪಲ್ಲವಿಯ ಮದುವೆ ಅಥವಾ ಡೇಟಿಂಗ್ನ ವಿಚಾರಕ್ಕೆ ಸಂಬಂಧಪಟ್ಟಂತಹ ಪೋಸ್ಟ್ಗಳೇ ಕಾಣಿಸ್ತಿರ್ತವೆ. ಅಷ್ಟರ ಮಟ್ಟಿಗೆ ಈ ವಿಚಾರ ಈಗ ವೈರಲ್ ಆಗ್ತಿದೆ. ಟ್ರೆಡಿಷನಲ್ ಲುಕ್ನಲ್ಲಿ ನಟಿಸಿ ಜನರ ಮನವನ್ನು ಗೆದ್ದಿರುವಂಥ Sai Pallavi ದಕ್ಷಿಣ ಭಾರತದ ಸ್ಟಾರ್ ನಟಿಯರಲ್ಲಿ ಒಬ್ಬರು ಅನ್ನೋದರಲ್ಲಿ ಅನುಮಾನನೇ ಇಲ್ಲ. Premam, Middle Class Abbayi, Love Story, NGK, Gargi, Fidaa, Maari 2 ಅಂತಹ ಹಿಟ್ ಸಿನಿಮಾಗಳಲ್ಲಿ ನಟಿಸಿರುವಂಥ Sai Pallavi ಸದ್ಯ ಒಂದಿಷ್ಟು ದಿನ ಸಿನಿಮಾದಿಂದ ದೂರ ಉಳಿದಿದ್ರು. ಆದರೂ ಕೂಡ ಅವರ ಕೈಯಲ್ಲೀಗ ಮೆಗಾ ಪ್ರಾಜೆಕ್ಟ್ಗಳಿದ್ದಾವೆ. ವೃತ್ತಿತಃ ವೈದ್ಯ ಕೂಡ ಆಗಿರುವಂಥ Sai Pallavi ತನ್ನದೇ ಆದಂಥ ಒಂದು ಈ ಹಾಸ್ಪಿಟ್ಲನ್ನು ಕಟ್ಟಬೇಕು, ಬಡವರಿಗೆ ಸಹಾಯ ಆಗುವಂಥ ಒಂದು ಹಾಸ್ಪಿಟ್ಲನ್ನು ಕಟ್ಟಿಕೊಡಬೇಕು ಅನ್ನುವಂತಹ ಪ್ರಯತ್ನದಲ್ಲೂ ಕೂಡ ಇದ್ದಾರೆ ಅನ್ನೋದು ಆಕೆಯ ಒಂದು ಸಮಾಜ ಸೇವೆಯ ದೃಷ್ಟಿಕೋನದ ಮತ್ತೊಂದು ರೂಪ ಆಗಿದ್ರೆ, ಚಿತ್ರರಂಗದಲ್ಲಿ Sai Pallavi ತಾನಾಯಿತು ತನ್ನ ಕೆಲಸ ಆಯಿತು ಅಂತ ಹೇಳಿ ಇರ್ತಾರೆ. ವಿವಾದಗಳಿಂದ ದೂರನೇ ಉಳಿದಿರುವಂಥ Sai Pallavi ಗೆ ಆಕೆ ದೂರ ಇದ್ರೂ ಕೂಡ ಆಕೆಯನ್ನು ವಿವಾದ ಬಿಟ್ಟಿಲ್ಲ ಅನ್ನೋದನ್ನು ಗಮನಿಸಬೇಕು. ಜೊತೆಗೆ ಗಾಳಿ ಸುದ್ದಿಗಳು ಕೂಡ ಆಕೆಯನ್ನು ಬಿಟ್ಟಿಲ್ಲ ಅನ್ನೋದನ್ನು ಗಮನಿಸಬೇಕು. ಬಟ್ ಇದ್ಯಾವುದಕ್ಕೂ ಕೂಡ ಆಕೆ ಪ್ರತಿಕ್ರಿಯೆ ಕೊಡೋದಕ್ಕೂ ಹೋಗೋದಿಲ್ಲ, ರಿಯಾಕ್ಟ್ ಮಾಡೋಕ್ಕೂ ಕೂಡ ಹೋಗೋದಿಲ್ಲ, ಇದ್ರ ಬಗ್ಗೆ ತಲೆನೂ ಕೂಡ ಕೆಡಿಸ್ಕೊಳ್ಳೋದಿಲ್ಲ. ತನ್ನ ವೈಯಕ್ತಿಕ ಜೀವನವನ್ನು ಸದಾ ಕ್ಯಾಮ್ರಾಗಳಿಂದ ದೂರವಿಡುವಂಥ Sai Pallavi ಈಗ ಡೇಟಿಂಗ್ನ ವಿಚಾರದಲ್ಲಿ ಭಾರಿ ಸುದ್ದಿ ಆಗ್ತಿದ್ದಾರೆ. ಅಂದಾಗೆ ವೈರಲ್ ಆಗ್ತಿರುವಂಥ ಸುದ್ದಿ ಏನಪ್ಪಾ ಅಂದರೆ, Sai Pallavi ಒಬ್ಬ ನಟನ ಪ್ರೀತಿಯಲ್ಲಿ ಬಿದ್ದಿದ್ದಾರೆ ಅನ್ನುವಂಥದ್ದು. ಅದರಲ್ಲೂ ಕೂಡ ಚಿತ್ರ ಮತ್ತು ವಿಶೇಷ ಏನು ಅಂತ ಹೇಳಿದ್ರೆ, ಈ ಸುದ್ದಿ ಈಗ ನ್ಯಾಷನಲ್ ಲೆವೆಲಲ್ಲಿ ಸಂಚಲನ ಸೃಷ್ಟಿಸಿದೆ. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, Sai Pallavi ಪ್ರೀತಿಸ್ತಿರುವಂಥ ನಟನಿಗೆ ಈಗಾಗಲೇ ಮದುವೆಯೂ ಕೂಡ ಆಗಿದೆ, ಮಕ್ಕಳೂ ಕೂಡ ಇದ್ದಾರೆ ಅನ್ನುವಂಥದ್ದು. ಇದು ಶಾಕಿಂಗ್ ಅಲ್ಲದೆ ಇನ್ನೇನು ನೀವೇ ಹೇಳಿ ಅಲ್ವಾ? Sai Pallavi ವಯಸ್ಸಿಗೆ, Sai Pallavi ಸೌಂದರ್ಯಕ್ಕೆ, ಸಾಯಿ ಪಲ್ಲವಿಯ ಒಂದು ಪಾಪ್ಯುಲಾರಿಟಿಗೆ ಇಂಥದ್ದೊಂದು ದುಸ್ಥಿತಿ ಬಂತ ಅನ್ನುವಂಥದ್ದು ಎಲ್ಲರೂ ಕೇಳ್ತಿರುವಂಥ ಪ್ರಶ್ನೆ. ಕಾರಣ ಏನಂತ ಹೇಳಿದ್ರೆ, ಪ್ರೀತಿ ಹುಟ್ಟೋದಕ್ಕೆ ಕಣ್ಣಿಲ್ಲ, ಪ್ರೀತಿಗೆ ಕಣ್ಣಿಲ್ಲ, ಜೊತೆಗೆ ಪ್ರೀತಿ ವಯಸ್ಸು ನೋಡಿ ಹುಟ್ಟೋದಿಲ್ಲ, ಇವೆಲ್ಲದೂ ಕೂಡ ಒಂದು ಭಾಗವಾದರೆ, ಮದುವೆಯಾಗಿ ಮಕ್ಕಳು ಇರುವಂಥ ನಟನ ಜೊತೆಗೆ ಈಕೆ ಡೇಟಿಂಗ್ನಲ್ಲಿ ಇದ್ದಾಳೆ ಅನ್ನುವಂಥ ಸುದ್ದಿಯನ್ನು ಯಾರಾದರೂ ಕೂಡ ನಂಬೋಕೆ ಸಾಧ್ಯನಾ? ಇದು ಸದ್ಯಕ್ಕೆ ಈ ಮಲಯಾಳಂ ಮತ್ತು ತಮಿಳು ಚಿತ್ರರಂಗದಲ್ಲಿ ಭಾರಿ ಸುದ್ದಿ ಆಗ್ತಿದೆ ಮತ್ತು ಸಂಚಲನಕ್ಕೂ ಕೂಡ ಕಾರಣ ಆಗಿದೆ. ಆದರೆ ಆ ನಟ ಯಾರು ಅನ್ನೋದು ಮಾತ್ರ ಎಲ್ಲೂ ಕೂಡ ವರದಿಗಳಲ್ಲಿ ತಿಳಿಸಿಲ್ಲ. ಯಾಕಂತ ಹೇಳಿದ್ರೆ ಇದು ಸತ್ಯ ಸುದ್ದಿ ಅಲ್ಲ ಅನ್ನೋದಕ್ಕೆ. ಹೌದು, ಅಷ್ಟಕ್ಕೂ Sai Pallavi ಸುತ್ತ ಹರಿದಾಡ್ತಿರುವಂಥ ಈ ಸುದ್ದಿಯಲ್ಲಿ ಹುರುಳಿಲ್ಲ ಅನ್ನೋದನ್ನ ಬಾಯ್ಬಿಟ್ಟು ಹೇಳಬೇಕಾಗಿಲ್ಲ. ಯಾಕಂತ ಹೇಳಿದ್ರೆ ಈ ಸುದ್ದಿ ಜಸ್ಟ್ ಗಾಳಿ ಸುದ್ದಿ. ಅದಕ್ಕೆ ನಾನು ಆರಂಭದಿಂದನೂ ಕೂಡ ಹೇಳ್ತಾ ಇರೋದು ಇದೊಂದು ಗಾಳಿ ಸುದ್ದಿ ಅಂತೇಳಿ. ಇದು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಿದೆ, ಕರೆಕ್ಟು. ಹಾಗಂದ ಮಾತ್ರಕ್ಕೆ ಚರ್ಚೆ ಆಗ್ತಿದೆ ಅನ್ನೋಂಥ ಮಾತ್ರಕ್ಕೆ ಇದು ಸತ್ಯವೇ ಆಗಿರಬೇಕು ಅಂತೇನಿಲ್ಲ ಅಲ್ವಾ? ಹೀಗಾಗಿ ನೋ ಡೌಟ್ ಇದೊಂದು ಸುಳ್ಳು ಸುದ್ದಿ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಜೊತೆಗೆ Sai Pallavi ಗೆ ಇಂತಹ ಅನಿವಾರ್ಯತೆ ದರ್ದು ಏನೂ ಕೂಡ ಇಲ್ಲ ಅನ್ನೋದು ಕೂಡ ಸತ್ಯ. ಮದುವೆ ಆದಂಥ ನಟನೊಂದಿಗೆ, ಅದು ಕೂಡ ಮಕ್ಕಳಿರುವಂಥ ನಟನೊಂದಿಗೆ ಡೇಟಿಂಗ್ ಮಾಡುವಷ್ಟು ದರ್ದು ಕೂಡ ಆಕೆಗೆ ಇರಲಿಕ್ಕಿಲ್ಲ. ಮತ್ತು ಆಕೆ ಹೋಗಿರ್ಬೋದು, ಈಗ ಊಟಕ್ಕೆ ಹೋಗಿರ್ಬೋದು ಅಥವಾ ಡಿನ್ನರ್ಗೆ ಹೋಗಿರ್ಬೋದು, ಎಲ್ಲೋ ಒಂದು ಕಡೆ ಹೊರಗಡೆ ಹೋಗಿರ್ಬೋದು, ಅಥವಾ ಆಕೆ ಕ್ಯಾಮ್ರಾ ಕಣ್ಣಿಗೆ ಬಿದ್ದಿರ್ಬೋದು. ಇದನ್ನೇ ನೋಡಿದಂತಹ ಕೆಲವರು ಫೋಟೋ ತೆಗೆದು ವೈರಲ್ ಕೂಡ ಮಾಡ್ತಿರ್ಬೋದು, ಈ ರೀತಿ ಡೇಟಿಂಗ್ನಲ್ಲಿ ಇದ್ದಾರೆ ಅಂತ ಹೇಳ್ಬಿಟ್ಟು. ಅಥವಾ ಇನ್ನೊಂದು ವರ್ಗ ಇರುತ್ತೆ, Sai Pallavi ತಮಗೆ ಕಾಲ್ ಶೀಟ್ ಕೊಡಲಿಲ್ಲ, Sai Pallavi ತಮಗೆ ಅವಕಾಶವನ್ನು ಕೊಡಲಿಲ್ಲ, ನಮ್ಮ ಆಫರನ್ನು ರಿಜೆಕ್ಟ್ ಮಾಡಿದ್ರು ಅನ್ನುವಂತಹ ಸಿಟ್ಟಿಗೂ ಕೂಡ ಈ ರೀತಿ ಮಾಡಿರಬಹುದು ಅನ್ನೋದರಲ್ಲಿ ಎರಡನೇ ಮಾತೇ ಇಲ್ಲ. ಈ ರೀತಿಯಾದಂಥ ಸಾಧ್ಯತೆಯು ಕೂಡ ಇರ್ತದೆ. ಸುಮ್ಮನೆ ಸುಳ್ಳು ಸುದ್ದಿಯನ್ನು ಹಬ್ಬಿಸಿ ವೈರಲ್ ಮಾಡಿಬಿಡೋದು, ಈ ಮೂಲಕ Sai Pallavi ಒಂದು ಚರಿತ್ರೆಗೆ ಅಥವಾ ಆಕೆಯ ಜೀವನದ ಒಂದು ಪ್ರಮುಖ ಅಂಗವಾಗಿರುವಂತಹ ತಮ್ಮ ದಾಂಪತ್ಯದ ಬದುಕಿಗೆ ಒಂದು ರೀತಿಯಲ್ಲಿ ಕಪ್ಪು ಮಸಿಯನ್ನು ಅಂಟಿಸುವಂಥ ಕೆಲಸವನ್ನು ಕೂಡ ಮಾಡುವಂಥದ್ದು. ಈ ರೀತಿಯಾದಂಥ ಕಿರಾತಕರು ಇಲ್ಲ ಅಂತಲ್ಲ, ಈ ರೀತಿಯೂ ಕೂಡ ಇದ್ದಾರೆ. ಸುಮ್ಮನೆ ಒಂದು ಗಾಳಿ ಸುದ್ದಿಯನ್ನು ಹಬ್ಬಿಸಿಬಿಡೋದು, ಈ ರೀತಿಯೂ ಕೂಡ ಮಾಡಿ ವಿಕೃತ ಸಂತೋಷವನ್ನು ಪಡೋರು ಇರೋದ್ರಿಂದ ಸಹಜವಾಗಿ ಇದನ್ನು ನಾವು ನೀವು ನಂಬಬೇಕಾದಂಥ ಅವಶ್ಯಕತೆ ಇಲ್ಲ. ಹಾಗೆಯೇ Sai Pallavi ಗೆ ಇಂತಹದೊಂದು ಅನಿವಾರ್ಯತೆ ಕೂಡ ಬರಲಿಕ್ಕಿಲ್ಲ, ಇರಲಿಕ್ಕಿಲ್ಲ. ಒಬ್ಬ ಮದುವೆ ಆದಂಥವನು ಮತ್ತು ಮಕ್ಕಳಿರುವವನ ಜೊತೆಗೆ ಹೋಗುವಂತಹ ಅನಿವಾರ್ಯತೆ ಅಥವಾ ಅಂಥದ್ದೊಂದು ಬದುಕನ್ನು ಸಾಗಿಸುವಂತಹ ದುಸ್ಥಿತಿ ಆಕೆಗೆ ಬರೋದು ಕೂಡ ಬೇಡ ಅನ್ನೋದು ಎಲ್ಲರ ಅಭಿಪ್ರಾಯ. ಹೀಗಾಗಿ Sai Pallavi ವಿಚಾರದಲ್ಲಿ ಈಗ ಬಂದಿರುವಂಥ ಈ ಡೇಟಿಂಗ್ನ ಸುದ್ದಿ ಏನಿದೆ, ಇದು ಯಾವುದೇ ರೀತಿಯಾದಂಥ ಹುರುಳಿರುವಂಥ ಸುದ್ದಿ ಅಲ್ಲ, ಇದು ಸತ್ಯದ ಸುದ್ದಿ ಅಲ್ಲ ಅನ್ನೋದನ್ನ ಬಾಯ್ಬಿಟ್ಟು ಹೇಳಬೇಕಾಗಿಲ್ಲ ಅನ್ನೋದು ಮಾತ್ರ ಸ್ಪಷ್ಟ. ಬಟ್ ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಈ ಸುದ್ದಿಯನ್ನು ಕೇಳಿದಾಗ Sai Pallavi ಈ ರೀತಿ ಇರೋಕೆ ಚಾನ್ಸಸ್ ಇದೆ ಅಂತೇಳಿ ನಿಮ್ಗೆ ಅನ್ಸುತ್ತಾ? ನಿಮ್ಮ ಪ್ರಾಮಾಣಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.